ಬೇಕೇ ಬೇಕು, ಬೇಕೇ ಬೇಕು.
ಸಿದ್ದರಾಮಯ್ಯನವರೇ, ನಾನು ನಿಮಗೆ ಹೇಳ್ತಾ ಇರೋದು, ನೀವು ಬಂದು ಇಲ್ಲಿ ನಾನು ಒಬ್ಬ ವ್ಯಕ್ತಿ ಇರ್ಬೋದು, ನೀವು ಬಂದು ನಂಗೆ ಉತ್ತರದಾಯಿತ್ವ ಅಲ್ಲ ಅಂದ್ರೆ ಸಂವಿಧಾನಕ್ಕೆ ಮರ್ಯಾದೆ ಕೊಟ್ಟಿಲ್ಲ ಅಂತ ಇಲ್ಲಿ ಬಂದು ಒಪ್ಕೊಳ್ಳಿ. ನಂಗೆ ಪೋಸ್ಟ್ಪೋನ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ನೀವು ಕೊಟ್ಟು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಾ ಇರಿ, ಯೋಗ್ಯತೆ ಇಲ್ಲ ಅಂತ ಒಪ್ಕೊಳ್ಳಿ.
ಎಲ್ಲ 150 ಓಟಿನ ಗೆದ್ದಿರುವಂತ ದಿನೇಶ್ ಗುಂಡೂರಾವ್ ಕೇಳಿದ್ರೆ ಬೇಕಾಬಿಟ್ಟು ಉತ್ತರವನ್ನು ಕೊಡ್ತಾರೆ. ಅಲ್ಲಿ ಯಾರು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಕಾಲ್ ಮಾಡಿದ್ರೆ ಮೊನ್ನೆ ಏನಪ್ಪ ಮಗ ಎಲೆಕ್ಷನ್ ಅಲ್ಲಿ ಸೋತಿದ್ದಾರೆ, ಆದ್ರೆ ಇಂಥ ಸಂದರ್ಭದಲ್ಲಿ ಅಂತ ಬೇಕಾಬಿಟ್ಟು ಏನೋ ಉತ್ತರವನ್ನು ಕೊಡ್ತಾರೆ ಅಂದ್ರೆ ಈಗಾಗಲೇ ಎಲ್ಲ ಪ್ರಿಂಟ್ ಆಗಿದೆ, ನೀವು ಬೇಕು ಅಂದ್ರೆ ಬರೀಲ್ಲ ಅಂದ್ರೆ ಬಿಡ್ರಿ ಅಂತ ಅನ್ನುವಂಥ ಉಡಾಫೆ ಉತ್ತರಗಳನ್ನು ಇವತ್ತು ಯಾರು ಕೊಡ್ತಾರೆ ಅಂತ ಕೇಳಿದ್ರೆ ಇದೇ ಮಂತ್ರಿಗಳು ಕೊಡ್ತಿರುವಂತದ್ದು.
ಕಳ್ಳಾಟ ಆಡ್ತಿದ್ದಾರೆ ಒಳಗಡೆ ಇದ್ಕೊಂಡೆ.
ಗೌಪ್ಯವಾಗಿ ಸಾಗಿಸ್ಬೇಕಾಗಿರೋ ವಸ್ತುಗಳನ್ನ ಮೀಡಿಯಾ ಬಿಟ್ಟು ಯಾವ ರೀತಿ ಗೌಪ್ಯವಾಗಿ ಸಾಗಿಸ್ತಾರೆ ಅಂತ ನಾನು ಕೇಳ್ತಾ ಇದ್ದೀನಿ ಸರ್.
ನಿಮ್ಗೆ ಅಂತ ಅರ್ಜೆಂಟ್ ಏನಿತ್ತು? ಒಂದು ತಿಂಗಳು ಮುಂಚೆ ಪ್ರಶ್ನೆ ಪತ್ರಿಕೆ ಮಾಡಿ ಅಂತ ಹೇಳಿದವ್ರು ಯಾರು?
ಇವತ್ತಿಗೆ ಏನ್ KPSC ಇದೆಯಲ್ಲ, ಇದೊಂದು ದೊಡ್ಡ ಭ್ರಷ್ಟಾಚಾರ ಇರುವಂತ ಸಂಸ್ಥೆ.
ಸರ್, ಕ್ವಶನ್ ಪೇಪರ್ ಲೀಕ್ ಆಗಿದೆ ಅಂತಲ್ಲ, ಆಲ್ರೆಡಿ ಲೀಕ್ ಆಗಿರ್ಬೋದು, ಯಾರಿಗೆ ಗೊತ್ತಿದೆ?
ಇವರು ಪ್ರತಿಯೊಂದಕ್ಕೂ UPSC ಹೋಲಿಕೆ ಮಾಡ್ಕೊಳ್ತಾರೆ. ಇದೇ UPSC central government exam ಅನ್ನ ಕಂಡಕ್ಟ್ ಮಾಡಬೇಕಾದ್ರೆ ಒಂದು ವಾರ ಅಥವಾ 10 ದಿನಗಳ ಮುಂಚೆ ಏನು ಕ್ವಶನ್ ಪೇಪರ್ನ ತಯಾರು ಮಾಡುವಂಥದ್ದು. ಆದ್ರೆ ಇವರು ಊರಿಗಿಂತ ಮುಂಚೆ ಒಂದು ತಿಂಗಳು ಒಂದೂವರೆ ತಿಂಗಳಿಗಿಂತ ಮುಂಚೆ ಎಕ್ಸಾಮ್ ಅನ್ನ ಹಿಂದೆ ಪ್ರಿಪೇರ್ ಮಾಡಿದಂತ ಕ್ವಶನ್ ಪೇಪರ್ನ ಇಟ್ಕೊಂಡು ಎಕ್ಸಾಮ್ ನಡೆಸಬೇಕು ಅಂತ ಇವತ್ತಿಗೆ ಯೋಚನೆ ಮಾಡ್ತಿರುವಂಥದ್ದು. ಕಾರಣ ಏನು ಅಂದ್ರೆ ಇವತ್ತಿಗೆ ಏನ್ KPSC ಇದೆಯಲ್ಲ, ಇದೊಂದು ದೊಡ್ಡ ಭ್ರಷ್ಟಾಚಾರ ಇರುವಂತ ಸಂಸ್ಥೆ. ಏನಕ್ಕೆ ಅಂದ್ರೆ ಇದು ಯಾರೋ ಒಬ್ಬ ಅಥವಾ ಇಬ್ಬರು ವ್ಯಕ್ತಿಗಳು ಹೇಳ್ತಿರುವಂತದ್ದಲ್ಲ. ಈಗಾಗಲೇ 1996 ಎಕ್ಸಾಮ್ ಆಗಿಲಿ, 2011 ಎಕ್ಸಾಮ್ ಆಗಿಲಿ, ಆ ಎರಡು ವಿಚಾರದಲ್ಲೂ ಕೂಡ ಯಾರು ಚೀಮಾರಿ ಹಾಕಿಸ್ಕೊಂಡ್ ಬಂದಿದ್ದಾರೆ ಅಂತ ಕೇಳಿದ್ರೆ ಇದೇ KPSC. ಏನಕ್ಕೆ ಅಂದ್ರೆ ಹೈಕೋರ್ಟ್ ಕೂಡ ಹೇಳಿದ್ರೆ ನೀವು ಇರೋದೇ ವೇಸ್ಟ್, ನಿಮಗೊಂದು ಎಕ್ಸಾಮ್ ಅನ್ನು ಕರೆಕ್ಟ್ ಕಂಡಕ್ಟ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ. ಇದೇ ಏನು ಕರ್ನಾಟಕದ ಹೈಕೋರ್ಟ್ ಯಾರಿಗೆ ಚೀಮಾರಿ ಹಾಕಿದ್ರೆ ಅಂತ ಕೇಳಿದ್ರೆ KPSC ಚೀಮಾರಿ ಹಾಕಿರುವಂತದ್ದು ಸರ್. ಸಿದ್ದರಾಮಯ್ಯ ಅನ್ನುವಂಥ ಒಬ್ಬ ವ್ಯಕ್ತಿ ತನ್ನನ್ನು ತಾನು ಏನಂತ ಹೇಳ್ಕೊಳ್ತಾರೆ, ಸೋಷಿಯಲ್ ಸಮಾಜವಾದಿ ಅಂತ ಹೇಳ್ಕೊಳ್ತಾರೆ. ಸಮಾಜವಾದಿ ಅಂತ ಬಂದಾಗ ಸಮಾಜದ ಕಟ್ಟ ಕಡೆ ವ್ಯಕ್ತಿ ಕೂಡ ಪ್ರತಿಯೊಂದು ತಲುಪಬೇಕು ಅಂತ. ಅಲ್ಲೆಲ್ಲ ಒಬ್ಬ ವ್ಯಕ್ತಿ ಸಿದ್ದರಾಮಯ್ಯರ ಪೋಸ್ಟ್ ಅಲ್ಗಾಡ್ತಿದೆ ಅಂತ ಹೇಳಿ 136 ಜನ 140 ಜನ ಇವತ್ತಿಗೆ ಏನ್ ಮಾಡ್ತಾರೆ, ಪೆರೇಡ್ ಮಾಡ್ಲಿಕ್ಕೆ ಡೆಲ್ಲಿಗೆ ಹೋಗ್ತಾರೆ. ಆದ್ರೆ ಇಲ್ಲಿ 2,11,000 ಜನ ಇವತ್ತಿಗೆ ಈ ಒಂದು ಎಕ್ಸಾಮ್ ಅನ್ನು ಬರೀತಿದ್ದಾರೆ. ಇಷ್ಟು ಜನರಿಗೆ ಅನ್ಯಾಯ ಆಗ್ತಿದೆ, ನಮ್ಮ ಮನವಿಯನ್ನ ಕೇಳಿಸ್ಕೊಡ್ರಿ ಅಂದ್ರೆ ಬೇಕಾಬಿಟ್ಟಿ ಉತ್ತರವನ್ನು ಕೊಡ್ತಾರೆ. ಎಲ್ಲ 150 ಓಟಿನ ಗೆದ್ದಿರುವಂತ ದಿನೇಶ್ ಗುಂಡೂರಾವ್ ಕೇಳಿದ್ರೆ ಬೇಕಾಬಿಟ್ಟಿ ಉತ್ತರವನ್ನು ಕೊಡ್ತಾರೆ. ಅಲ್ಲಿ ಯಾರು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಕಾಲ್ ಮಾಡಿದ್ರೆ ಮೊನ್ನೆ ಏನಪ್ಪ ಮಗ ಎಲೆಕ್ಷನ್ ಅಲ್ಲಿ ಸೋತಿದ್ದಾರೆ, ಆದ್ರೆ ಇಂಥ ಸಂದರ್ಭದಲ್ಲಿ ಅಂತ ಬೇಕಾಬಿಟ್ಟಿ ಏನೋ ಉತ್ತರವನ್ನು ಕೊಡ್ತಾರೆ ಅಂದ್ರೆ ಈಗಾಗಲೇ ಎಲ್ಲ ಪ್ರಿಂಟ್ ಆಗಿದೆ, ನೀವು ಬೇಕು ಅಂದ್ರೆ ಬರೀಲ್ಲ ಅಂದ್ರೆ ಬಿಡ್ರಿ ಅಂತ ಅನ್ನುವಂಥ ಉಡಾಫೆ ಉತ್ತರಗಳನ್ನು ಇವತ್ತು ಯಾರು ಕೊಡ್ತಾರೆ ಅಂತ ಕೇಳಿದ್ರೆ ಇದೇ ಮಂತ್ರಿಗಳು ಕೊಡ್ತಿರುವಂತದ್ದು ಸರ್. ಇನ್ನೊಂದೇನಂದ್ರೆ ಎಕ್ಸಾಮಿನೇಷನ್ ಸೆಂಟರ್ ವಿಚಾರ. ಏನಕ್ಕೆ ಅಂದ್ರೆ ಎಕ್ಸಾಮಿನೇಷನ್ ಸೆಂಟರ್ ಯಾವ ರೀತಿ ಕೊಡ್ತಾರೆ ಅಂದ್ರೆ ಅವ್ನು ಬೆಂಗಳೂರು ಅಡ್ರೆಸ್ ಕೊಟ್ಟರೆ ಬೆಂಗಳೂರು ಸೆಂಟರ್ ಹಾಕಲ್ಲ, ಅವ್ನು ತಗೊಂಡೋಗಿ ರಾಮನಗರಕ್ಕೆ ಹಾಕ್ತಾರೆ ಅಥವಾ ಬೇರೆ ಒಂದು ಕಡೆ ಹಾಕ್ತಾರೆ. ಅಷ್ಟೇ ಯಾಕೆ ಬೆಸ್ಟ್ ಉದಾಹರಣೆ ಯಾರು ಅಂದ್ರೆ ನನ್ನ ಸ್ಟೂಡೆಂಟ್, ಅವ್ನ ಊರು ಯಾವ್ದು ಅಂತ ಕೇಳಿದ್ರೆ ಚಿತ್ರದುರ್ಗ. ಆದ್ರೆ ಅವ್ನಿಗೆ ಎಲ್ಲಿ ಏನು ಎಕ್ಸಾಮಿನೇಷನ್ ಸೆಂಟರ್ ಹಾಕೊಡೋದು ಅಂತ ಕೇಳಿದ್ರೆ ಇಲ್ಲಿ ಮಂಗಳೂರಲ್ಲಿ, ದಕ್ಷಿಣ ಕನ್ನಡದಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಹಾಕೊಟ್ಟಿದ್ದಾರೆ. 500 ಕಿಲೋಮೀಟರ್ 600 ಕಿಲೋಮೀಟರ್ ಕಾಮನ್ ಸೆನ್ಸ್ ಇರೋದಿಲ್ಲ. ಒಬ್ಬ ವ್ಯಕ್ತಿ ರಾತ್ರಿ 400-500 ಕಿಲೋಮೀಟರ್ಗಳ ಕಾಲ ಟ್ರಾವೆಲ್ ಮಾಡಿ ಬೆಳಿಗ್ಗೆ ಹೋಗಿ ಎಕ್ಸಾಮ್ ಅನ್ನ ಬರೀಬೇಕು. ಅದು ಬೆಳಿಗ್ಗೆ ಒಂದು ಪೇಪರ್ ಇರುತ್ತೆ, ಮಧ್ಯಾಹ್ನ ಒಂದು ಪೇಪರ್ ಇರುತ್ತೆ. ಆ ರೀತಿ ಬರೀಬೇಕಾದ್ರೆ ಅವನ ಮೇಲೆ ಎಷ್ಟು ಸೈಕಾಲಜಿಕಲ್ ಎಷ್ಟು ಇಂಪ್ಯಾಕ್ಟ್ ಆಗಿರುತ್ತೆ ಅಂತ ಒಂದು ಕಾಮನ್ ಸೆನ್ಸ್ ಇಲ್ಲದೆ ಇವ್ರು ಏನ್ ಮಾಡಿದ್ದಾರೆ, ವೀಕೆಂಡ್ ಅನ್ನ ಫಿಕ್ಸ್ ಮಾಡೋ ಬದಲು ವೀಕ್ ಡೇ ಅನ್ನ ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ಯಾರೋ ಒಬ್ಬ ವ್ಯಕ್ತಿ ಸಿದ್ದರಾಮಯ್ಯನ ಹುದ್ದೆ, ಒಂದು ಚೀಫ್ ಮಿನಿಸ್ಟರ್ ಹುದ್ದೆ ಅಲ್ಲಾಡ್ತಿದೆ ಅಂದಾಗ ಇಷ್ಟು ಪ್ರತಿಭಟನೆ ಮಾಡ್ತಿದ್ರೆ ನೀವು ಏನು ಈಗಾಗಲೇ ಬಂದಿ ಕರೆ ಕೊಟ್ಟಿದ್ರೆ 27 ಮಾಡ್ತಿದ್ದೀರಾ, 21 ಈಗಾಗಲೇ ನೀವು ಪ್ರೊಟೆಸ್ಟ್ ಮಾಡಿದ್ದೀರಾ. ಆದ್ರೆ ನಾವಿಲ್ಲಿ ಲಕ್ಷಾಂತರ ಜನ ಏನು ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಿದೆ ಅಂತ ಕೇಳ್ಕೊಂಡಾಗ ನಮ್ಮ ಮನವಿಯನ್ನು ಕೂಡ ಸ್ಪಂದಿಸ್ತಿಲ್ಲ. ಕೇಳಿದ್ರೆ ಉಡಾಫೆ ಉತ್ತರಗಳನ್ನು ಕೊಡ್ತಾ ಇದ್ದೀರಾ.
ಗೌಪ್ಯವಾಗಿ KPSC ಸಾಮಗ್ರಿಗಳನ್ನ ಟ್ರಾನ್ಸ್ಪೋರ್ಟ್ ಮಾಡಬೇಕಾಗಿರೋರು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟು ಕಲಬುರಗಿ, ರಾಯಚೂರು ಇಂಥ ದಿವಸ ಇಂಥ ದಿವಸಕ್ಕೆ ಹೋಗ್ತಾ ಇದೆ ಅಂತ ಗೌಪ್ಯವಾಗಿ ಈಗ ಆಲ್ರೆಡಿ ಮೀಡಿಯಾದಲ್ಲಿ ಪಬ್ಲಿಸಿಟಿ ಮಾಡಿಬಿಟ್ಟಿದ್ದಾರೆ ಸರ್ ಅವರು. ಇದರಲ್ಲಿ ಯಾವ ರೀತಿ ಪಾರದರ್ಶಕತೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಗೌಪ್ಯವಾಗಿ ಸಾಗಿಸ್ಬೇಕಾಗಿರೋ ವಸ್ತುಗಳನ್ನ ಮೀಡಿಯಾ ಬಿಟ್ಟು ಯಾವ ರೀತಿ ಗೌಪ್ಯವಾಗಿ ಸಾಗಿಸ್ತಾರೆ ಅಂತ ನಾನು ಕೇಳ್ತಾ ಇದ್ದೀನಿ ಸರ್. ನಾನು ಕ್ವಶನು ಒಂದು ವಾರಕ್ಕೆ ಪ್ರಿಂಟ್ ಆಗಬೇಕಾಗಿರೋ ಕ್ವಶನ್ ಪೇಪರು ಒಂದು ತಿಂಗಳಿಗೆ ಪ್ರಿಂಟ್ ಆಗಿ question paper question and answers ಎಲ್ಲಿ ಓಡಾಡ್ತಾ ಇದೆ ಯಾರು ಗೊತ್ತು? 6 ತಿಂಗಳಿಂದ ಕುತ್ಕೊಂಡು ಓದ್ತಾ ಇದ್ರೆ ಹೌದು, ದೊಡ್ಡವ್ರು ಹೇಳ್ತಾ ಇದ್ದಾರೆ KPSC exam ಭಾಳ ಸರಿ ಪೋಸ್ಟ್ಪೋನ್ ಮಾಡಿಬಿಟ್ಟಿದ್ದೀರಿ, ಪೋಸ್ಟ್ಪೋನ್ ಮಾಡಿಬಿಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದಾರೆ ಅವರು. ನಾವು ಹೇಳ್ತಾ ಇದ್ದೀರಿ ಯಾರಿಗೋಸ್ಕರ ಮಾಡಿದ್ರು, ಏನಕ್ಕೆ ಮಾಡಿದ್ರು? ಗಂಟೆಗಟ್ಟಲೆ ಮೀಟಿಂಗ್ ಮಾಡ್ತಾರೆ ಸರ್, ಒಂದು ಡೇಟ್ ಫಿಕ್ಸ್ ಮಾಡ್ಕೊಳಕ್ಕಾಗಲ್ವಾ? ಯಾವ್ದು ಕರೆಕ್ಟ್ ಡೇಟು ಅಂತ ಫಿಕ್ಸ್ ಮಾಡ್ಕೊಳಕ್ಕಾಗಲ್ವಾ? ಈಗ ಒಂದು ಓಟ್ ಹೆಚ್ಚು ಕಮ್ಮಿ ಆದರೆ ಪ್ರೊಟೆಸ್ಟ್ ಮಾಡ್ತಾರೆ ಸರ್, ಇಮ್ಮಿಡಿಯೇಟ್ ರೀಕೌಂಟ್ ಆಗ್ತಾರೆ. ಇಲ್ಲಿ ಒಂದು PSI ಹಗರಣ ಆದರೆ ಅದಕ್ಕೆ ಇನ್ವೆಸ್ಟಿಗೇಷನ್ಗೆ ಅಂತ ಎಷ್ಟು ಎಷ್ಟು ತಿಂಗಳು ಮುಂದುವರಿತಾರೆ. ಈಗ PSI ಹಗರಣದಲ್ಲಿ ಆಗಿರೋ 541 ಜನ ಪೋಸ್ಟ್ಗೆ ಎಕ್ಸಾಮ್ ಬರೆದು ಇಟ್ಟಿದ್ದಾರೆ ಸರ್ ಅವರು. 29-30 ವರ್ಷ ಆಲ್ರೆಡಿ ಏಜ್ ಬಾರ್ ಆಗಿರೋರು ಯಾವ ಕಡೆ ಹೋಗ್ಬೇಕು ಅವರು? ಯಾರು ಕಾರಣ ಅದಕ್ಕೆ? ನೋಡಿ ಸರ್, ಈಗ ಆಲ್ರೆಡಿ ಇಬ್ಬರು ಸೂಸೈಡ್ ನೋಟ್ ಬರೆದಿದ್ದಾರೆ, ನೇಮ್ ಬೇಡ ತಗೊಳ್ಳಿ ಒಂದು ನೋಡಿ. ಅವರು ಬೇಡಿಕೆ 27/8/2024ರಂದು ನಡೆಯುತ್ತಿರುವ KAS ಉತ್ತಮ ಪರೀಕ್ಷೆಯನ್ನು ಬಲಿಯಾಗಿದ್ದೇನೆ, ದಯಮಾಡಿ ಮುಂದೂಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಸರ್ ಅವರು. ಎರಡಿದೆ ನೋಡಿ, ನೋಡ್ಕೊಳ್ಳಿ ಸರ್, ಬೇಕಾದ್ರೆ ಪ್ರಿಂಟ್ ಹಾಕೊಳ್ಳಿ. ಇದಕ್ಕೆ ನೇರ ಹೊಣೆ ಸರ್ಕಾರದವ್ರು ಆಗ್ತಾರೆ, ಅದಕ್ಕೆ ನೀವೇ ಜವಾಬ್ದಾರಿ ಆಗ್ತೀರಾ. ಅವ್ರೇನಾದ್ರು ಹೆಚ್ಚು ಕಮ್ಮಿ ಆದರೆ ಯಾರೂ ಸುಮ್ಮನೆ ಇರಲ್ಲ, ಸ್ಟೂಡೆಂಟ್ಸ್ ಅಂತೂ ಸುಮ್ಮನೆ ಇರಲ್ಲ ಸರ್.
ಪರೀಕ್ಷೆ ಬರೆಯೋದೇ ಒಂದು ದ್ವಂದ್ವತೆ, ಗೊಂದಲ, ಆಗ್ತೀವೋ ಬಿಡ್ತೀವೋ, ಮನೇಲಿ ಎಷ್ಟೊಂದು ಫೈಟ್ ಮಾಡ್ಕೊಂಡು ಬಂದಿರ್ತೀವಿ, ಬರೆಯೋಕ್ಕಿಂತ ಮುಂಚೆನೇ ಇಷ್ಟೊಂದು ಗೊಂದಲ, ಇದನ್ನ ಹೆಂಗೆ ನಾವು ಹೇಳ್ಬೇಕು ಹೇಳಿ?
ಇಲ್ಲಿ ಬಂದು ಹೋರಾಟ
ಇದು ನನ್ನ ಒಬ್ಳೆ ಕ್ವಶನ್ ಅಲ್ಲ, ಎಲ್ಲಾರ್ದು ಅದೇನೆ. ಅದಕ್ಕೆ ದಯವಿಟ್ಟು ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಅಂತ ಅರ್ಜೆಂಟ್ ಏನಿತ್ತು? ಒಂದು ತಿಂಗಳು ಮುಂಚೆ ಪ್ರಶ್ನೆ ಪತ್ರಿಕೆ ಮಾಡಿ ಅಂತ ಹೇಳಿದವ್ರು ಯಾರು? ಇದ್ರಲ್ಲಿ ವಿದ್ಯಾರ್ಥಿಗಳ ತಪ್ಪೇನು? ಯಾರಾದ್ರೂ ಒಬ್ರು ಬಂದು ಹೇಳಿ. KPSCಗೆ ಪಬ್ಲಿಕ್ ಮನಿನ ಯೂಸ್ ಮಾಡ್ಕೊಂಡು ಅವ್ರಿಗೆ ಸ್ಯಾಲ್ರಿ ಕೊಡೋದು, ವೆಹಿಕಲ್ಸ್ ಕೊಡೋದು, ಎಲ್ಲ ಫೆಸಿಲಿಟಿನ ಅವ್ರು ಪಬ್ಲಿಕ್ ಮನಿಯಿಂದನೇ ಕೊಡೋದು. ಅವರು ಒಂದ್ ತಿಂಗಳು ಮುಂಚೆ ಎಕ್ಸಾಮ್ ಪೇಪರ್ನ ಮಾಡಿ ಇಟ್ಕೊಳ್ಳಿ ಅಂತ ಹೇಳಿದ್ದು ಏಂತಕ್ಕೆ?
ಸಂವಿಧಾನ ಮೂಲ ಉದ್ದೇಶ ಏನು ಅಂದ್ರೆ ಸಮಾಜದಲ್ಲಿ ಅಥವಾ ದೇಶದ ಕಟ್ಟ ಕಡೆಯ ವ್ಯಕ್ತಿಗೂ ಅವನ ಹಕ್ಕು, ಮೂಲಭೂತ ಹಕ್ಕುಗಳಿಗೆ ಅವಕಾಶ ಮಾಡಿಕೊಡೋದೇ ಸಂವಿಧಾನದ ಮೂಲ ಉದ್ದೇಶ.
ಅದೇ ನಮಗೆ ಪ್ರಾಬ್ಲಮ್ ಆಗ್ತಿರ್. ಬರೆಯೋಕ್ಕಿಂತ ಮುಂಚೆನೇ ಇಷ್ಟು ಪ್ರಾಬ್ಲಮ್ ಇರ್ಬೇಕಾದ್ರೆ ಇನ್ನು ಬರ್ದಾದ್ಮೇಲೆ ನಾವು ಯಾರನ್ನ ಹೋಗಿ ಕೇಳೋಣ? ಏನೇ ಇದ್ರು ನಮಗೆ ಮುಂಚೆನೇ ಒಂದ್ ಏನಾದ್ರೂ ಒಂದು ಆಶ್ವಾಸನೆ ಕೊಡಿ ಅಂತ ಕೇಳ್ಕೊತೀವಿ ಸರ್. ಇದು ತಪ್ಪು, ಅವ್ರದ ರೂಲ್ಸ್ನ ಅವ್ರನ್ನೇ ಬ್ರೇಕ್ ಮಾಡ್ದಂಗಿದೆ.
ಆ ಒಬ್ಬ ವ್ಯಕ್ತಿ ನಮಗಿಷ್ಟು ಅನ್ಯಾಯ ಆಗ್ತಾ ಇದೆ, ಯಾರು ಅರ್ಥನೇ ಮಾಡ್ಕೋತಾ ಇಲ್ಲ.
ಇದ್ದೇ ಇರುತ್ತೆ ಸರ್. ಇದ್ರಲ್ಲಿ ಏನು there is like 100%, 200% ಅಂತಾನೆ ಹೇಳ್ಬೋದು. ಒನ್ ಮಂತ್ ಇಂದ ಮುಂಚೆ ಅಂದ್ರೆ ನಾವೀಗ ಆಲ್ರೆಡಿ ಈ ತರದನ್ನ ನೋಡಿದೀವಿ, ಇದೇನೋ ಹೊಸದಲ್ಲ.
ನೀವು ಯಾರು ಬರ್ಬೇಕು ಯಾರು ಹೋಗ್ಬೇಕು ಅಂತ ನಾವ್ ಡಿಸೈಡ್ ಮಾಡೋದಲ್ಲ.
PSI ಎಕ್ಸಾಮ್ ಅಲ್ಲಿ ಜಸ್ಟ್ ಗ್ರೂಪ್ ಡಿ ಅವರೇ ಯಾರೋ ಪ್ರಿಂಟ್ ತೆಗೆದು ಯಾರಿಗೋ ಕೊಟ್ಟಿದ್ರು.
ನಿಮಗ್ ಗೊತ್ತು, ಇಲ್ಲಿ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ದೀರಾ.
ಇನ್ ಒನ್ ಮಂತ್ ಮುಂದೆ ಅಂದ್ರೆ ಯಾರನ್ನ ನಂಬದ್ ನಾವು?
KPSC ಅವರು ಹೆಡ್ ಯಾರಿದ್ದಾರೆ ಅವ್ರು ಮಾತಾಡ್ಬೇಕು ಇಲ್ಲಿ ಬಂದು.
Not ಓನ್ಲಿ ಒಬ್ರೇ ಅಂತ ಅಲ್ಲ, ಎಷ್ಟು ಜನ ಒಂದು ಪೇಪರ್ ರೆಡಿ ಆಗ್ಬೇಕು, ಪ್ರಿಂಟ್ ತೆಗಿಬೇಕು, ಸಾಗಿಸ್ಬೇಕು ಅಂದ್ರೆ ಎಷ್ಟು ಜನ ಇನ್ವಾಲ್ವ್ ಆಗ್ತಾರೆ ಅಂತ ನಮ್ಗೆಲ್ಲ ಗೊತ್ತು.
ಅವ್ರ ಉತ್ತರದಾಯಿತ್ವ, ಪಾರದರ್ಶಕತೆ ಏನೇ ಪದ ಏನಿದೆ ಅದು ಪದಗಳಾಗಿ ಉಳ್ಕೊಂಡ್ಬಿಟ್ಟಿದೆ.
ಕಾಮನ್ ಸೆನ್ಸ್ ಅದು.
ನಾವ್ ಯಾರ್ಯಾರನ್ನೋ ಬನ್ನಿ ಟ್ವೀಟ್ ಮಾಡಿ ಇದೆಲ್ಲ ನಮಗ್ ಅವಶ್ಯಕತೆ ಇಲ್ಲ.
ಒಂದ್ ತಿಂಗಳು ಮುಂಚೆನೆ ಅಂದ್ರೆ ಎಷ್ಟು ಗೌಪ್ಯವಾಗಿರ್ಬೇಕು ಅದು. ಇವಾಗ ಏನ್ ಬರ್ತಾ ಇದೆ, ಆಲ್ರೆಡಿ ಬಿಜಾಪುರಕ್ಕೆ ತಲುಪಿಸಿದ್ವಿ, ವಿಜಯನಗರಕ್ಕೆ ತಲುಪಿಸಿದ್ವಿ, ಅದೆಲ್ಲ ಏನು ನಾವ್ ಹೆಂಗೆ ನಂಬೋದು?
ನಾವ್ ಯಾರು ಇಲ್ಲಿ ನಮ್ಮ ಹಕ್ಕುಗಳನ್ನ ಹೋರಾಟ ಮಾಡ್ಕೊಂಡು ಕೇಳುವಂತ ಕರ್ಮ ನಮಗ್ ಬಂದಿಲ್ಲ.
ಸರ್, ಕ್ವಶನ್ ಪೇಪರ್ ಲೀಕ್ ಆಗಿದೆ ಅಂತಲ್ಲ, ಆಲ್ರೆಡಿ ಲೀಕ್ ಆಗಿರ್ಬೋದು, ಯಾರಿಗೆ ಗೊತ್ತಿದೆ, ಕರೆಕ್ಟ್ ಅಲ್ವಾ? ಯಾಕೆ ಅಂತಂದ್ರೆ ಇವರು ಒಂದು ವಾರ ಮುಂಚೆನೇ ಸೆಂಟರ್ಸ್ಗೆ ಕ್ವಶನ್ ಪೇಪರ್ ಕಳಿಸಿದ್ದಾರೆ. ಮತ್ತು ಕ್ವಶನ್ ಪೇಪರ್ ಹೆಂಗೆ ಹೆಂಗೆ ಹೋಗ್ತಾ ಇದೆ ಅಂತಲೂ ಇವ್ರು ಆಲ್ರೆಡಿ ಏನು ಒಂದು ಸೀಕ್ರೆಟಾಗಿ ಒಂದು ಇದು ಮೇಂಟೈನ್ ಮಾಡಬೇಕಾಯ್ತು ಅವರು. Rules and regulations as per norms ಅವ್ರು ಏನು ಮಾಡಿದ್ದಾರೆ, ಮೊದಲೇ ಇದನ್ನೆಲ್ಲಾನು ಕಳಿಸ್ಬಿಟ್ಟಿದ್ದಾರೆ ಎಲ್ಲ ಕಡೆ. ಸೋಷಿಯಲ್ ಮೀಡಿಯಾದಲ್ಲಿ ಹಬ್ತಾ ಇದೆ ಅದು. ಏಕೆಂದರೆ ಇವರು ಕ್ವಶನ್ ಪೇಪರ್ ಎಲ್ಲೆಲ್ಲಿ ಹೋಗ್ತಾ ಇದೆ, ಏನೇನಿದೆ ಟ್ರ್ಯಾಕ್ ಮಾಡೋದನ್ನೆಲ್ಲಾನು ಅವರು ಸೀಕ್ರೆಟಾಗಿ ಇಟ್ಕೊಂಡಿರ್ಬೇಕಾಯ್ತು. ಈಗೇನಾಗಿದೆ, ಎಲ್ಲಾನು ಪಬ್ಲಿಕ್ ಆಗ್ಬಿಟ್ಟಿದೆ. ದಯವಿಟ್ಟು ಆಗಿರೋ ಒಂದು ನೋಟಿಫಿಕೇಶನ್, ಇದು ಒಂದು ಕ್ವಶನ್ ಪೇಪರು ಏನು ಒಂದು ತಿಂಗಳು ಮುಂಚೆ ಪ್ರಿಂಟ್ ಮಾಡಿದ್ದಾರೆ, ಆ ಕ್ವಶನ್ ಪೇಪರ್ನ ಬಿಟ್ಟು ಬೇರೆ ಕ್ವಶನ್ ಪೇಪರ್ ರೆಡಿ ಮಾಡಿ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗೋ ರೀತಿ ಕ್ವಶನ್ ಪೇಪರ್ ರೆಡಿ ಮಾಡ್ಬೇಕಂತ ಕೇಳ್ತಾ ಇದೀನಿ.
ಲಾಸ್ಟ್ ಬ್ಯಾಚ್ ಸ್ಟೂಡೆಂಟ್ಸ್ ಆಗಿರೋದ್ರಿಂದ ನಾವು ನಮಗೆ ಕೊನೆ ಲಾಸ್ಟಲ್ಲಿ ಅನೌನ್ಸ್ ಮಾಡಿದ್ರು ಸರ್. ಲಾಸ್ಟ್ ಬ್ಯಾಚ್ ಅಂದರೆ 2017-18 ಬ್ಯಾಚ್ಗೆ ಅವಕಾಶ ಇದೆ ಅಂತಂದರು. ಅಂದರೆ ನಮಗೆ ಅವಕಾಶ ಮುಗ್ದೋಗಿದೆ ಅಂತ ನಾವು ಓದಿರಲಿಲ್ಲ. ಈಗ ಸಡನ್ನಾಗಿ ಅವಕಾಶ ಕೊಟ್ಟಿದ ತಕ್ಷಣ ಇನ್ನೂ ಟೈಮ್ ಬೇಕು ಅಂತ ಒಂದು ತಿಂಗಳಿಂದ ಹೋರಾಟ ಮಾಡ್ತಾನೇ ಇದ್ದೀವಿ. ಮಾಡ್ತಾರೆ, ಅವ್ರು ಹೇಳಿದ್ದಾರೆ ಇವ್ರು ಹೇಳಿದ್ದಾರೆ ಅಂತ ಹೇಳ್ತಾನೆ ಇದ್ದಾರೆ. ಕರೆಕ್ಟಾಗಿ ಅವ್ರು ಇವ್ರ ಮೇಲೆ ಇವ್ರು ಅವ್ರ ಮೇಲೆ ಹೇಳ್ತಿದ್ದಾರೆ. ಕರೆಕ್ಟಾಗಿ ಸರಿಯಾಗಿ ಏನು ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಬಂದೆಲ್ಲ ಉತ್ತರ ಕೊಡಲಿ ಅನ್ನೋದು ಇಲ್ಲಿ ಹೋರಾಟ. ಸುಮ್ಮನೆ ಏನೋ ಒಂದು ಸಬೂಬ್ ಹೇಳಿ ಕಳಿಸ್ತಾ ಇದ್ದಾರೆ, ಅದು ಮಾತ್ರ ನಿಜ. ಸಬೂಬ್ ಏನೋ ಒಂದು ಹೇಳಿ ಕಳಿಸೋದು, ಬಟ್ ಅವ್ರನ್ನ ಕೇಳಿದಾಗ ಇಲ್ಲ ನಮ್ಗೆ ಅವ್ರು ಹೇಳಿಲ್ಲ ಅಂತಿದ್ದಾರೆ, ಇವ್ರು ನೋಡಿದ್ರೆ ನಾವು ಹೇಳಿದ್ದೀವಿ ಅಂತಿದ್ದಾರೆ. ಬಟ್ ಇಲ್ಲಿ ಯಾರು ಅಲ್ಲಿ ಒಳಗಡೆ ಯಾವ ಸದಸ್ಯರು ಏನು ಅನ್ನೋದು ಏನು ಹೊರಗಡೆ ಬರ್ತಾ ಇಲ್ಲ ಅವರು. ಅದು ಮೇಯ್ನು, ಕಳ್ಳಾಟ ಆಡ್ತಿದ್ದಾರೆ ಒಳಗಡೆ ಇದ್ಕೊಂಡೆ.